ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಇವತ್ತಿನ ವಿಷಯ ಬಂದು ನಾವು savings ಮಾಡಬೇಕಾದ್ರೆ 3 ಟಿಪ್ಸ್ನ ಯಾವಾಗಲೂ ಫಾಲೋ ಮಾಡಬೇಕಾಗುತ್ತೆ. ಅದು ಏನಪ್ಪ ಅಂತ ಕೇಳಿದ್ರೆ, ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಅಂತ ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಹಾಗಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ನ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಏನಾದರೂ ನಿಮಗೆ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಸರಿನಾ? ಇವತ್ತಿನ ನಿಮಗೆ ಹೇಳ್ತಾ ಇದ್ದೀನಿ ಏನಪ್ಪ ಮನಿ ಸೇವಿಂಗ್ ಅಂತ ಹೇಳಿದ್ರೆ, ಮನಿ ಸೇವಿಂಗಲ್ಲಿ ಯಾವತ್ತೂ ಕೂಡ ನೀವು ಈ 3 ತಪ್ಪನ್ನು ಮಾಡಲೇಬೇಡಿ, ಸರಿನಾ? ಮನಿ ಸೇವಿಂಗ್ ಮಾಡಬೇಕು ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡ್ರೆ ಈ 3 ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಆ 3 ತಪ್ಪು ಏನಂತ ಅಂದರೆ, ಫಸ್ಟು ನಾವು budget planning ಮಾಡ್ಕೋಬೇಕು. budget planning ಮಾಡ್ದೇ ನಾವು ಮನೆ ಸಂಸಾರ ನಡೆಸ್ತಿದ್ದೀವಿ ಅಂದರೆ ಅದು ಖಂಡಿತವಾಗ್ಲೂ ತಪ್ಪಾಗುತ್ತೆ. ಯಾವುದೇ ರೀತಿ ನಾವು budget planning ಮಾಡ್ದೇ ಮನೆ ಸಂಸಾರ ಆಗಲಿ, ಗ್ರಾಸರಿ ಆಗಲಿ, ತರಕಾರಿ ಆಗಲಿ, ಫ್ರೂಟ್ ಆಗಲಿ, ಏನೇ ಒಂದು ಮನೆಗೆ ಬೇಕಿರೋ ವಸ್ತುಗಳಾಗಲಿ ನಾವು ತೊಗೊಂಡು ಬಂದು ಏರಾಪಿರಿ ನಾವು ಖರ್ಚನ್ನು ಮಾಡ್ತಿದ್ದೀವಿ ಅಂದರೆ ಅದು ಫಸ್ಟು ನಿಲ್ಲಿಸ್ಬೇಕು ನಾವು. ಅದನ್ನು ನಿಲ್ಲಿಸಿದ್ರೆ ಆರಾಮಾಗಿ ಮನಿ ಸೇವಿಂಗ್ ಮಾಡಿಕೊಂಡು ಹೋಗ್ಬೋದು. ಯಾಕಪ್ಪ ಯಾವಾಗ ಆ ಥರ ಮಾಡ್ಕೊಂಡು ಹೋಗಬೇಕು ಅಂದರೆ, ನೀವು ಖಂಡಿತವಾಗ್ಲೂ ಇವಾಗ ನೀವು ನಿಮ್ಮ ಕೈಯಲ್ಲಿ ಹಣ ನಿಲ್ಲುತ್ತೆ, ನಿಮ್ಮ ಹಸ್ಬೆಂಡ್ ಕೈಯಲ್ಲಿ ಹಣ ನಿಲ್ಲಲ್ಲ, ಬೇಗ ಬೇಗ ಖರ್ಚು ಮಾಡಿಬಿಡ್ತಾರೆ ಅಂತ ಅಂದ್ಕೊಂಡ್ರೆ ಅದನ್ನು ನೀವು ಕೂತಿ ಮಾತಾಡಿ, ನೀವು ನನಗೆ ಇಷ್ಟು ಅಂತ budget ದುಡ್ಡನ್ನು ಕೊಡಿ, ಗ್ರಾಸರಿಗಾಗಲಿ, ಮನೆ ಸಾಮಾನಿಗಾಗಲಿ, ಏನೇ ಒಂದು ತರಕಾರಿಗಾಗಲಿ, ಫ್ರೂಟ್ಗಾಗಲಿ, ಸ್ನ್ಯಾಕ್ಸ್ಗಾಗಲಿ, ಏನೇ ಒಂದು ನನಗೆ ಇಷ್ಟು ಅಂತ budget ಕೊಡಿ, ಯಾಕೆಂದರೆ ನೀವು ತುಂಬ ಖರ್ಚು ಮಾಡ್ತಾಯಿದ್ದೀರಾ ಗೊತ್ತಿಲ್ಲದೇ, ಹಾಗಾಗಿ ನಾನೆಲ್ಲನ ನಿಭಾಯಿಸ್ಕೊಂಡು ಬರ್ತೀನಿ ಅಂತ ನೀವು ಕೇಳಿ ಈಸ್ಕೊಂಡು, ಅದಾದಮೇಲೆ ನೀವು ಏನು ಮಾಡ್ತೀರಾ ಅಂದರೆ ಒಂದು ಬುಕ್ಕಲ್ಲಿ ಕ್ಲೀನಾಗಿ ನೀಟಾಗಿ ಒಂದು ತಿಂಗ್ಳಿಗೆ ಏನು ಗ್ರಾಸರಿ ಬೇಕು ಅನ್ನೋದನ್ನ ಬರ್ಕೊಳ್ಳಿ. ಮತ್ತು ವಾರ ವಾರಕ್ಕೆ ತರಕಾರಿಗಳನ್ನೂ ಕೂಡ ಹಾಗೆಯೇ ಬರ್ಕೊಳ್ಳಿ. ಒಂದು ತಿಂಗಳಿಗೆ 4 ವಾರ ಅಂದರೂ ಕೂಡ 4 ವಾರ ಬೇಕಾಗುತ್ತೆ ನಿಮಗೆ ತರಕಾರಿಗಳು. ಫ್ರೆಶ್ಶಾಗಿ ತೊಗೊಂಡು ಬರ್ತೀನಿ ಅಂದರೂ ಕೂಡ ಅಲ್ಲೇ ತೆಗೆದು ಮಾಡ್ಬೋದು. ಇಲ್ಲ ನಾವು ಫ್ರಿಜ್ಜಿದೆ, ಫ್ರಿಜ್ಜಲ್ಲಿ ಈಗೆಲ್ಲ ಆ ಥರನೇ ಅಲ್ವಾ, ಫ್ರಿಜ್ಜು ಸ್ಟೋರ್ ಮಾಡ್ಕೋಬೋದು ಫ್ರಿಜ್ ಇದ್ದರೆ. ಹಾಗೆ ನೀವು ವೀಕ್ಲಿ ತೊಗೊಂಡು ಬಂದರೆ ಸಾಕು. ವೀಕ್ಲಿ ಒಂದು ಸತಿ ತೊಗೊಂಡು ಬಂದರೆ ಸಾಕು, ಆರಾಮಾಗಿ ನೀವು ಒಂದು ವೀಕು ನೀವು ಮಾಡ್ಕೊಂಡು ಹೋಗ್ಬೋದು. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೋಲ್ಸೇಲಲ್ಲಿ ತೊಗೊಳ್ಳಿ, ಆವಾಗ ಇನ್ನೂ ಕಡಿಮೆ ಬೆಲೆಗೆ ಸಿಗುತ್ತೆ ನಿಮಗೆ.
ಒಂದು ಲೀಸ್ಟ್ ಹಾಕೊಂಡು ಏನು ಬೇಕು ಏನು ಬೇಡ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆ ಲೀಸ್ಟು ಪ್ರಕಾರ ನೀವು ನಡ್ಕೊಂಡೋದ್ರೆ ಖಂಡಿತವಾಗ್ಲೂ ಮನಿ ಸೇವಿಂಗ್ಸ್ ಮಾಡೋದನ್ನ ನಿಮ್ಮ ಕೈಯಿಂದ ಯಾರೂ ಕೂಡ ತಡೆಯೋಕ್ಕಾಗಲ್ಲ. ಆ ಥರ ಮನಿ ಸೇವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಅದಾದಮೇಲೆ savings ಎಲ್ಲ ಆಯಿತು ಅಲ್ವಾ? ಇವಾಗ ನಿಮಗೆ ಮಂತ್ಲಿ budget ಅಂತ ಇರುತ್ತೆ. ಈಗ ಮಂತ್ಲಿ ಸ್ಯಾಲ್ರಿ ಬರೋರು ಏನು ಮಾಡಬೇಕು ಅಂದರೆ, ಮಂತ್ಲಿ ಸ್ಯಾಲ್ರಿ ಬರ್ತಾಯಿದೆ ಅಕ್ಕ, ಮಂತ್ಲಿ ಸ್ಯಾಲ್ರಿ ಬರ್ತಾಯಿದೆ, ಅದೊಂದು ನಮ್ಮ ಕೈಗೆ ಬಂದು ಒಂದು 10 ದಿನವೂ ನಿಲ್ಲಲ್ಲ, ಅದಾದಮೇಲೆ ಎಲ್ಲ ಖಾಲಿಯಾಗೋಗುತ್ತೆ. ಇನ್ನು 20 ದಿನ ನಾವು ಸ್ಯಾಲ್ರಿಗೋಸ್ಕರನೇ ಕಾಯಬೇಕು, ದುಡ್ಡು ಇರಲ್ಲ ನಮ್ಮ ಹತ್ರ ಅಂತ ಎಷ್ಟೋ ಜನ ಹೇಳ್ತಾ ಇರ್ತಾರೆ. ಆವಾಗ ನಾನು ಏನು ಹೇಳ್ತೀನಿ ಅಂದರೆ ಅವ್ರಿಗೆ, ಯಾವುದೇ ದುಡ್ಡು ಮಂತ್ಲಿ ಸ್ಯಾಲ್ರಿ ಬಂದರೂ ನೀವು ಈ ಬಜೆಟಲ್ಲಿ ಜೀವನ ನಡೆಸ್ತಾ ಇರ್ತೀರಲ್ವ, ಆ ಥರ ನಡೆಸ್ಕೊಂಡು ಹೋದರೆ ಖಂಡಿತವಾಗ್ಲೂ ನಿಮ್ಮ ಕೈಯಿಂದನೂ ಒಂದು 30% ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು. ನೀವು ಸಂಬಳ ಬಂದ ತಕ್ಷಣ ನೀವು ಏನು ಮಾಡಬೇಕು ಅಂದರೆ, ಎಲ್ಲ ಖರ್ಚು ಆಗಿ ಉಳಿದಿದ್ದ ದುಡ್ಡನ್ನು ಸೇವಿಂಗ್ ಮಾಡಬೇಡಿ, ಸರಿನಾ? ಖರ್ಚು ಆಗದೆ ನಾವು ಫಸ್ಟು ಸೇವಿಂಗ್ಸ್ಗೆ ಅಂತಲೇ ಎತ್ತಿಟ್ಬಿಡಿ. ಆವಾಗ ನಿಮಗೆ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಆವಾಗ ಇದ್ದಿದ್ದ ದುಡ್ಡಲ್ಲಿ ನೀವು ಅಡ್ಜಸ್ಟ್ನ ಮಾಡಿಕೊಂಡು ಪ್ರತಿಯೊಂದು ತೊಗೊಂಡು ಬರ್ತೀರಾ. ಸೇವಿಂಗ್ಸ್ಗೆ ಅಂತಲೇ ಫಸ್ಟು ತೆಗೆದಿಟ್ಬಿಡಿ. ಒಂದು 30% ಸೇವಿಂಗ್ಸ್ಗೆ, ಇಲ್ಲ ಒಂದು 20% ಸೇವಿಂಗ್ಸ್ಗೆ ಅಂತ ತೆಗೆದಿಟ್ಬಿಟ್ರೆ ಕರೆಕ್ಟಾಗಿ ಆಗುತ್ತೆ. ಏನಕ್ಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ, ಉಳಿದಿದ್ದು savings ಮಾಡ್ಬೋದು ಅಂತ ಹೇಳಿದ್ರೆ ಇಲ್ಲ ಇಲ್ಲ, savings ಅನ್ನೋದು ತುಂಬಾ ಮುಖ್ಯ ನಮಗೆ. ಅದಲ್ಲದೆ ಜೀವನ ನಾವು ನಮ್ಮ ಕೈಯಲ್ಲಿದೆ, ಯಾವ ಥರ ನಡೆಸ್ಕೊಂಡು ಹೋಗ್ಬೋದು, ಯಾವ ಥರ ತೂಗಿಸ್ಕೊಂಡು ಹೋಗ್ಬೋದು ಅನ್ನೋದು ಹೆಣ್ಮಕ್ಳ ಕೈಲಿರುತ್ತೆ. ಅದಕ್ಕೋಸ್ಕರ ಫಸ್ಟ್ savings ದುಡ್ಡನ್ನು ನೀವು ಎತ್ತಿಟ್ಬಿಟ್ಟು ಹೋಗಿ. ನಿಮಗೇನು 50,000 ಬಂದ್ರೂ ಸಾಲಲ್ಲ, 80,000 ಬಂದರೂ ಸಾಲಲ್ಲ ಅಲ್ವಾ? ಕೆಲವು ಜನಕ್ಕೆ savings ನಾವು budget ಮಾಡ್ದೇ ಮಾಡ್ಕೊಂಡು ಹೋಗ್ತೀವಿ ಅಂದರೆ, ಅದಕ್ಕೇ 30% ಸೇವಿಂಗ್ಸ್ಗೆ ಎತ್ತಿಟ್ಬಿಟ್ರೆ ಅದಾದಮೇಲೆ ಮಿಕ್ಕಿದ ದುಡ್ಡನ್ನು ಏನೆಲ್ಲ ಬೇಕು budget ಪ್ಲ್ಯಾನಿಂಗಾಗಿ, ಈ ಮನೆಗೆ ಇಷ್ಟು ಬೇಕು ಗ್ರಾಸರಿ, ಅಕ್ಕಿ ಇಷ್ಟು ಬೇಕು, ಅದಾದಮೇಲೆ ಬಾಡಿಗೆ, ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು ಅಂತಲೇ ಎಲ್ಲನೂ ತೆಗೆದಿಟ್ಕೊಂಡು ಬರಬೇಕು. ಅದಾದಮೇಲೆ ಗ್ರಾಸರಿಯಲ್ಲಿ ಏನು ಕಡಿಮೆ ಮಾಡ್ತೀರಾ ನೀವು? ಇವಾಗ ನಿಮಗೆ ಒಂದು 5,000 ಕೊಟ್ಟಿರ್ತಾರೆ ಗ್ರಾಸರಿಗೆ ಅಂತ, ಆ ದುಡ್ಡಲ್ಲೂ ಕೂಡ ನೀವು ಉಳಿತಾಯ ಮಾಡ್ಕೋಬೋದು. ಹೇಗೆ ಅಂತ ಹೇಳಿದ್ರೆ ಹೋಲ್ಸೇಲ್ ಅಂಗಡಿಗಳಲ್ಲಿ ತೊಗೋಬೋದು, ಬೇಕಾಗಿದ್ದು ಮಾತ್ರ ತೊಗೋಬೇಕು. ಈ ತಿಂಗಳು ನನಗೆ ಇಷ್ಟು ಮಾತ್ರ ಅಗತ್ಯ ಇದೆ, ಇದು ಮಾತ್ರ ತೊಗೋತೀನಿ ಅನ್ನೋದು ಮಾತ್ರ ತೊಗೋಬೋದು. ಇನ್ನು ಸ್ವಲ್ಪ ಸ್ವಲ್ಪ ಸಕ್ಕರೆನೆಲ್ಲ ಕಡಿಮೆ ಮಾಡ್ಕೊಂಡು ಬರ್ಬೋದು. ಯಾಕೆಂದರೆ ಯೂಸ್ ಒಳ್ಳೆಯದಲ್ಲ ಅಲ್ವಾ, ಸಕ್ಕರೆ ಜಾಸ್ತಿ ಯೂಸ್ ಮಾಡೋದು ಒಳ್ಳೆಯದಲ್ಲ. ಹಾಗಾಗಿ ಇವಾಗ ನೀವು ಒಂದು 5 kg ತೊಗೋತೀನಿ ಅಂತ ಹೇಳಿದ್ರೆ ಫಸ್ಟು ಒಂದು 2 kg ಕಡಿಮೆ ಮಾಡಿ, 3 kg ತೊಗೊಂಡು ಬನ್ನಿ. ಅದರಲ್ಲೇ ನೀವು ಕಂಟಿನ್ಯೂ ಮಾಡ್ಕೊಂಡೋಗಿ. ಜಾಸ್ತಿ ಸಕ್ಕರೆ savings ತಿನ್ನೋಕ್ಕೆ ಸೇವನೆ ಮಾಡೋಕ್ಕೆ ಹೋಗಬೇಡಿ. ಅದಾಯಿತು ನಿಮಗೆ. ಅದಾದಮೇಲೆ ಏನು ಇಷ್ಟ ಇಲ್ಲ, ಏನು ಇಷ್ಟ ಇದೆ ಅನ್ನೋದನ್ನ ಮಾಡ್ಕೊಂಡೋಗಿ. ಅದಾಯಿತಾ? ಇವಾಗ ಆಸೆ, ಇವಾಗ ಪಕ್ಕದ ಮನೆಯವ್ರು ಅವ್ರು ತೊಗೊಬಿಟ್ರು, ಫ್ರಿಜ್ ತೊಗೊಂಡ್ರು, ನಾವು ಹೊಸ ಫ್ರಿಜ್ ತೊಗೋಬೇಕು. ಅವ್ರು ಹೊಸ ಬೈಕ್ ತೊಗೊಬಿಟ್ರು, ನಾವು EMIಲಿ ಹೊಸ ಬೈಕ್ ತೊಗೋಬೇಕು. ಅವ್ರು ಕಾರ್ ತೊಗೊಬಿಟ್ರು, ನಾವು ಕೂಡ ಹೊಸ ಕಾರ್ ತೊಗೋಬೇಕು ಅನ್ನೋ ನಮಗೆ ನಮ್ಮ ಕೈಯಲ್ಲಿ ಆಗದೇ ಇರೋದು, ಸಾಧ್ಯ ಆಗದೇ ಇರೋದನ್ನು ಕೂಡ ನಾವು ಆಸೆ ಪಡ್ತೀವಿ ನೋಡಿ. ಅದು ಸೇವಿಂಗ್ ಮಾಡಿ ನಾವು ದುಡ್ಡು ಕೂಡಿಸಿ ತೊಗೊಳೋದು ಒಂದು, ಓಕೆನಾ? ಸಾಲ ಮಾಡಿ ತೊಗೋತೀನಿ ಅನ್ನೋದು ಅದು ತುಂಬಾ ಕಷ್ಟ, ಅದು ಬ್ಯಾಡ್ ಹ್ಯಾಬಿಟ್ ಅಂತ ನಾನು ಹೇಳ್ತೀನಿ. ಅದೆಲ್ಲ ಆಸೆ ಜಾಸ್ತಿ ಆದರೆ ಮನೆಯವ್ರಿಗೆ ತುಂಬಾ ಕಷ್ಟ ಆಗೋಗುತ್ತೆ. ಯಾಕೆಂದರೆ EMI ಈ ತಿಂಗಳು ನಿಮಗೆ ಕೆಲಸ ಇದೆ, ಓಕೆ, ಕೆಲಸ ಇದೆ, ಸ್ಯಾಲ್ರಿ ಬರ್ತಾಯಿದೆ, ಕಟ್ತೀರಾ, ಓಕೆನಾ? ನಾಳೆ ದಿನವೂ ಆ ಕೆಲಸ ನಿಮ್ಮ ಕೈಯಲ್ಲಿ ಇರುತ್ತೆ ಅಂತ ಅಂದ್ಕೋಬೇಡಿ ಅಲ್ವಾ? ಯಾವ ಧೈರ್ಯದಿಂದ ಅದು ತೊಗೋತೀರಾ ನೀವು? ಕಾರಾಗಲಿ ಬೈಕಾಗಲಿ ಯಾವ ಧೈರ್ಯದಿಂದ ತೊಗೋತೀರಾ? ಅದೇ ದುಡ್ಡನ್ನ ನೀವು savings ಮಾಡ್ಕೊಂಡು ಹೋಗಿ, savings ಮಾಡಿಕೊಂಡು ಅದಾದಮೇಲೆ ತೊಗೊಳ್ಳಿ, ಬೇಡ ಅನ್ನಲ್ಲ. ಅದೆಲ್ಲ ಡ್ರೀಮ್ಸ್, ಅದೆಲ್ಲ ಬೇಕಲೇಬೇಕು, ಓಕೆನಾ? ಅದೆಲ್ಲ ಬೇಕಲೇಬೇಕು ಈಗಿನ ಕಾಲದಲ್ಲಿ, ಅದೆಲ್ಲ ಡ್ರೀಮ್ಸ್. ಆದರೆ ಅಗತ್ಯ ಇದ್ದು, ಆಲ್ರೆಡಿ ನಿಮ್ಮ ಹತ್ರ ಒಂದು ಬೈಕ್ ಇದೆ, ಬೇರೆಯವ್ರು ಯಾರೋ ತೊಗೊಂಡ್ರು ಹೊಸ ಥರ ನ್ಯೂ ಮಾಡಲ್ ಅಂತ ಏನಂದರೆ ಆ ಥರ ತೊಗೊಳಕ್ಕೆ ಹೋಗಬೇಡಿ. ಈಗ ನಿಮ್ಗೆ ಅಗತ್ಯ ಇದೆ, ಆಫೀಸ್ಗೆ ಹೋಗಬೇಕು, ಒಂದು ಬೈಕ್ ಬೇಕು, ಒಂದು ಬೈಕ್ ತೊಗೊಂಡ್ರೆ ಓಕೆ. ಇನ್ನು ನಿಮ್ಮ ಮಿಸ್ಸಸ್ ಕೂಡ ಆಫೀಸ್ಗೆ ಹೋಗ್ತಿದ್ದಾರೆ, ಅವ್ರಿಗೂ ಒಂದು ಏನಾದರೂ ಬೇಕು, ಟೂ ವೀಲರ್, ಅವ್ರಿಗೂ ಏನಾದ್ರು ತೊಗೊಂಡ್ರೆ ಓಕೆ. ಅದು ಬಿಟ್ಟು ಹೊಸ ಮಾಡಲ್ ಬಂತು, ಆ ಮಾಡಲ್ ಬಂತು, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಫ್ರಿಜ್ ಚೆನ್ನಾಗಿದೆ, ವಾಷಿಂಗ್ ಮಿಷಿನ್ ಚೇಂಜ್ ಮಾಡಬೇಕು ಅಂದ್ಕೊಂಡು ಅತಿಯಾಗಿ ಆಸೆ ಮಾಡಿ ಸಾಲನ ಮಾಡ್ಕೊಂಡು ಹೋಗ್ಬೇಡಿ. ಅದೇ ಒಂದು ಒಡವೆ ಮೇಲೆ ಇನ್ವೆಸ್ಟ್ ಮಾಡಿ, ಇಲ್ಲ ಅಂದರೆ ಒಂದು ಸೈಟ್ ಮೇಲೆ, ಇಲ್ಲ ಮನೆ ಮೇಲೆ ಆ ಥರ ಇನ್ವೆಸ್ಟ್ ಮಾಡ್ಕೊಂಡು ಹೋಗಿ. ಆ ದುಡ್ಡು ನಿಮಗೆ ವಾಪಸ್ ಸಿಗುತ್ತೆ ಅಲ್ವಾ? ಇಲ್ಲ ಬ್ಯಾಂಕಲ್ಲಿ ನೀವು ಹಾಕಿ ಡಿಪಾಸಿಟ್ ಮಾಡಿ, ಆ ಥರ ಎಲ್ಲ ಮಾಡ್ಕೊಂಡು ಹೋದರೆ ದುಡ್ಡು ನಿಮ್ಮ ಕೈಯಲ್ಲಿ ವಾಪಸ್ ಸಿಗುತ್ತೆ. ಈಗಿನ ಕಾಲದಲ್ಲಿ ಕಷ್ಟ ಅಂತ ಹೇಳಿದ್ರೆ ಯಾರೂ ಕೂಡ ನಿಮ್ಮ ಹತ್ರ ಬರಲ್ಲ. ಕಷ್ಟ ಇಲ್ಲ, ನಾನು ಚೆನ್ನಾಗಿದ್ದೀನಿ, ನಾನು ದುಡ್ಡು ಇಟ್ಟಿದ್ದೀನಿ ಅಂದರೆ ಕೂಡ ಖಂಡಿತವಾಗ್ಲೂ ಅವರು ನಿಮ್ಗೆ ಕೊಡೋ ಮರ್ಯಾದೆನೇ ಬೇರೆ ಆಗಿರುತ್ತೆ ಅಲ್ವಾ? ತುಂಬ ಜನ ಅನುಭವಿಸಿರ್ತೀರ ಇದೆಲ್ಲ, ನಾನು ಕೂಡ ಅನುಭವಿಸಿದ್ದೀನಿ. ಈ ಟಿಪ್ಸ್ ಯಾರಿಗೆಲ್ಲ ಇಷ್ಟ ಆಯಿತು, ಈ 3 ಟಿಪ್ಸ್ ಸೂಪರ್ ಟಿಪ್ಸ್ ಯಾರಿಗೆಲ್ಲ ಇಷ್ಟ ಆಯಿತು, ಇದು ಯಾರೆಲ್ಲ ಅನುಭವಿಸ್ತಾ ಇದ್ದೀರಾ, ಸರಿನಾ? ಯಾರೆಲ್ಲ ನಿಮ್ಮ ಮನೆಗಳಲ್ಲಿ ನಡೀತಾ ಇದೆಯಾ ಈ ಥರ, ಇಲ್ಲ ಓಕೆ ಇದೆಲ್ಲ ಫಸ್ಟ್ ಇತ್ತು ನಮಗೆ, ಇವಾಗಿಲ್ಲ, ಚೇಂಜ್ ಆಗಿದ್ದೀವಿ ಅಂತ ಹೇಳಿದ್ರೆ ಪರವಾಗಿಲ್ಲ, ಕಮೆಂಟಲ್ಲಿ ನನಗೆ ತಿಳಿಸಿ ಏನು ಅಂತ. ಮತ್ತು ಯಾರಾದರೂ ನನಗೆ ಒಳ್ಳೆ ಕಮೆಂಟ್ ಕೊಡಬೇಕು ಅಂದರೆ ಏನು ಅನಿಸುತ್ತೆ ಅದನ್ನು ಕೊಡಿ. ಏನೂ ಇಲ್ಲ ಅಂತ ಹೇಳಿದ್ರೆ ಜಸ್ಟ್ ಹಾಯ್ ಆದರೂ ಹೇಳಿ ನನಗೆ, ಜಸ್ಟ್ ಹಾಯ್ ಆದರೂ ಹೇಳಿ, ನಾನು ರಿಪ್ಲೈ ಮಾಡ್ತೀನಿ. ಯಾಕೆಂದರೆ ನನ್ನ ಕಮೆಂಟ್ಗಳು ನೋಡೋಕ್ಕೆ ತುಂಬ ಇಷ್ಟ, ಖುಷಿಯಾಗುತ್ತೆ ಕಮೆಂಟ್ಗಳು ನೋಡೋದ್ರಿಂದ. ಅದಾದಮೇಲೆ ನಂದೇನು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ, ಓಕೆನಾ? ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ, ಇಷ್ಟ ಆದರೆ ಲೈಕ್ ಕೊಡಿ, ಎರಡರಲ್ಲಿ ಒಂದಾದರೂ ಮಾಡಿ. ಇಷ್ಟ ಆದರೆ ನೋಡೋದ ಈ ವಿಡಿಯೋಗೆ ಎಷ್ಟು ಲೈಕ್ ಬರುತ್ತೆ, ಎಷ್ಟು ಡಿಸ್ಲೈಕ್ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.